ಶುಕ್ರವಾರದಿಂದಲೇ Hosangara ಪಟ್ಟಣ ಮತ್ತು ತಾಲ್ಲೂಕಿನ ವಿವಿಧ ಭಾಗಗಳಲ್ಲಿ ಒಂದೇ ಸಮನೆ ಸುರಿಯುತ್ತಿರುವ ಕೃತಿಕಾ ಮಳೆ ಇಂದು ಕೂಡ ಮುಂದುವರಿದಿದ್ದು, ಬೇಸಿಗೆ ಕಳೆಯುವ ಮೊದಲೇ ಮಳೆಗಾಲ ಆರಂಭವಾಯಿತೇನೋ ಎನ್ನುವ ವಾತಾವರಣ ಸೃಷ್ಟಿಯಾಗಿದೆ. ಗುಡುಗು ಸಿಡಿಲು ಸಹಿತ ಸುರಿಯುತ್ತಿರುವ ಮಳೆ ಒಂದೆಡೆ ಬೇಸಿಗೆಯ ಧಗೆ ತಣಿಸಿ ಜಲಮೂಲಕ್ಕೆ ಜೀವ ತುಂಬಿತು ಎನ್ನುವ ಸಮಾಧಾನ ಇದ್ದರೂ, ಇನ್ನೊಂದೆಡೆ ಮಲೆನಾಡಿಗರು ಮಳೆಗಾಲವನ್ನೆದುರಿಸಲು ಬೇಸಿಗೆ ಕೊನೆಯಲ್ಲಿ ಮಾಡಿಕೊಳ್ಳಬೇಕಾದ ಸಿದ್ಧತೆಗಳಿಗೆ ಒಂದೇ ಸಮನೆ ಸುರಿಯುತ್ತಿರುವ ಮಳೆ ಅಡ್ಡಿಯಾಗಿದೆ. ಭರ್ಜರಿಯಾಗಿ ಸುರಿಯುತ್ತಿರುವ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಛತ್ರಿ ತರದೇ ಇದ್ದವರು ಬಸ್ ಸ್ಟ್ಯಾಂಡ್, ಅಂಗಡಿ, ಹೋಟೆಲ್ಲುಗಳ ಮುಂದೆ ನಿಂತು ಮಳೆ ನಿಲ್ಲುವುದನ್ನೇ ಕಾಯುತ್ತಿದ್ದ ದೃಶ್ಯ ಸಾಮಾನ್ಯವಾಗಿದೆ. ಮುಖ್ಯವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಮಳೆಯಿಂದ ಓಡಾಟ ಕಷ್ಟವಾಗಿದ್ದು, ಮಳೆಯ ಬಿರುಸು ವ್ಯವಹಾರಸ್ಥರಿಗೂ ಅಡ್ಡಿಯನ್ನುಂಟು ಮಾಡಿದೆ. ಆದರೂ ಬಿರುಬೇಸಿಗೆಯಿಂದ ಹೈರಾಣಾಗಿದ್ದ ಹೊಸನಗರ ತಾಲ್ಲೂಕಿನ ಜನರ ಮುಖದಲ್ಲಿ ಅಬ್ಬರಿಸುತ್ತಿರುವ ಕೃತಿಕಾ ಮಳೆಯಿಂದ ವಾತಾವರಣ ತಂಪಾದ ಖುಷಿ ಕಾಣಿಸುತ್ತಿದೆ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.